ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ಆಯಿಲ್ ಸ್ಕಿನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ ತಿಳ್ಕೊಂಡ್ರಿ. ಈ ಸಲ ಡ್ರೈ ಸ್ಕಿನ್ ಬಗ್ಗೆ ತಿಳ್ಕೊಳ್ಳಿ. ಹಾಗೆ ಬೇರೆ ಎಲ್ಲ ಸ್ಕಿನ್ ಹೇಳ್ಬಿಡ್ತೀನಿ ಒಟ್ಟಿಗೆನೆ. ಫಸ್ಟ್ ಆಯಿಲ್ ಸ್ಕಿನ್ ಯಾವ ರೀತಿ ಇರುತ್ತೆ ಅಂತ ಗೊತ್ತು. ಅದು ಆಯಿಲಿ ಆಯಿಲಿ ಥರ ಇರುತ್ತೆ. ಸ್ವಲ್ಪ ಬೆವರ ತಕ್ಷಣವೇ ಅವರಿಗೆ ಆಯಿಲ್ ಜಾಸ್ತಿ ಸೆಕ್ರೇಷನ್ ಆಗಿ ಅವ್ರು ಕಪ್ಪು ಕಾಣಿಸೋಕೆ ಶುರುವಾಗ್ತಾರೆ. ಅದು ಆಯಿಲ್ ಸ್ಕಿನ್. ಡ್ರೈ ಸ್ಕಿನ್ ಅಂತ ಅಂದರೆ ಸ್ವಲ್ಪ ಪೊರೆ ಪೊರೆ ಆ ಥರ ಆಗಿರುತ್ತೆ, ಆಯಿಲ್ ಗ್ಲ್ಯಾಂಡ್ ಸರಿ ಕಡಿಮೆ ಇರುತ್ತೆ. ಈ ಆಯಿಲ್ ಸ್ಕಿನ್ ಅವರಿಗೆ ಪಿಂಪಲ್ಸ್ ಜಾಸ್ತಿ ಇದ್ರೂ ಅವರಿಗೆ ರಿಂಕಲ್ಸ್ ಕಡಿಮೆ. ಆದರೆ ಡ್ರೈ ಸ್ಕಿನ್ನರಿಗೆ ಪಿಂಪಲ್ಸ್ ಇರಲ್ಲ, ಆದರೆ ಅವರಿಗೆ ರಿಂಕಲ್ಸ್ ಆಗೋ ಚಾನ್ಸಸ್ ಜಾಸ್ತಿ. ಆದರೆ ಪುಣ್ಯವಂತರು ಅಂತ ಅಂದರೆ ಅವ್ರು ನಾರ್ಮಲ್ ಸ್ಕಿನ್ ಅವರು. ಈ ಕಡೆ ಅವ್ರು ಆಯಿಲಿ ಸ್ಕಿನ್ನರು ಅಲ್ಲ, ಈ ಕಡೆ ಡ್ರೈ ಸ್ಕಿನ್ನರು ಅಲ್ಲ. ಅವ್ರನ್ನ ಅದಕ್ಕೆ ಪುಣ್ಯವಂತರು ಅಂತಲೇ ಕರಿಬೋದು. ಆಮೇಲೆ ಬರೋದು ಕಾಂಬಿನೇಷನ್ ಸ್ಕಿನ್. ಕಾಂಬಿನೇಷನ್ ಸ್ಕಿನ್ ಅಂದರೆ ಡ್ರೈ ಸ್ಕಿನ್ನು ಇರುತ್ತೆ, ಆಯಿಲಿ ಸ್ಕಿನ್ನು ಇರುತ್ತೆ. ಎಲ್ಲಿ ಆಯಿಲಿ ಸ್ಕಿನ್ ಇರುತ್ತೆ? ಮೂಗಿನ ಅಕ್ಕಪಕ್ಕದಲ್ಲಿ ಮತ್ತು ಹಣೆ ಮಧ್ಯಭಾಗದಲ್ಲಿ ಆಯಿಲ್ ಇರುತ್ತೆ, ಬೇರೆ ಕಡೆ ಡ್ರೈ ಇರುತ್ತೆ. ಆದ್ರಿಂದ ಇವರು ಡ್ರೈ ಸ್ಕಿನ್ನರಿಗೆ ಆಯಿಲಿ ಸ್ಕಿನ್ನರಿಗೆ ಎರಡು ಥರನೂ ಉಪಯೋಗಿಸ್ಬೋದು, ತುಂಬ ತಪ್ಪೇನಿಲ್ಲ. ನಾರ್ಮಲ್ ಸ್ಕಿನ್ನರು ಕೂಡ ಮಾಮೂಲಿಯಾಗಿ ನೀವು ಎಲ್ಲದನ್ನೂ ಕಣ್ಣು ಮುಚ್ಕೊಂಡು ಉಪಯೋಗಿಸ್ಕೋಬೋದು, ನಿಮಗೆ ತೊಂದರೆನೇ ಇಲ್ಲ. ಇನ್ನು ಸೆನ್ಸಿಟಿವ್ ಸ್ಕಿನ್ ಅವರು ನೀವು ಯಾವ ರೀತಿ ಕಂಡುಹಿಡ್ಕೋಬೋದು ಅಂತ ಅಂದರೆ, ನೀವೇನಾದ್ರು ಶೇವಿಂಗ್ ಮಾಡಿದ್ರೆ, ಯಾವ್ದಾದ್ರು ಮೇಕಪ್ ಹಾಕಿದ್ರೆ, ಅಥವಾ ಯಾವ್ದಾದ್ರು ನೀವು ಕಾಸ್ಮೆಟಿಕ್ಸ್ ಉಪಯೋಗಿಸಿದಾಗ ನಿಮಗೆ ಉರಿ ಬರುತ್ತೆ, ಕೆಂಪಾಗುತ್ತೆ. ಶೇವಿಂಗ್ ಮಾಡಿದಾಗ್ಲಂತೂ ಅದರಲ್ಲೂ ಈ ಗಂಡಸರಿಗೆ ಉಲ್ಟಾ ಶೇವಿಂಗ್ ಮಾಡಿಬಿಟ್ರೆ ಬೊಬ್ಬೆನೇ ಬಂದ್ಬಿಡುತ್ತೆ. ಅವರು ಸೆನ್ಸಿಟಿವ್ ಸ್ಕಿನ್ನು. ಇವರು ಯಾವುದೇ ಕಾಸ್ಮೆಟಿಕ್ಸ್ ಉಪಯೋಗಿಸ್ಬೇಕಾದ್ರೆ ಹುಷಾರಾಗಿರಬೇಕು. ಈಗ ಗೊತ್ತಾಯ್ತಲ್ವಾ? ಈಗ ಡ್ರೈ ಸ್ಕಿನ್ಗೆ ಸ್ಪೆಷಲ್ಲಾಗಿ ಹೇಳೋದಂತ ಅಂದರೆ ಏನಪ್ಪ ಅಂತಂದರೆ, ಇವರು ಕೂಡ ಏನಕ್ಕೆ ಸ್ಕ್ರಬ್ ಮಾಡ್ತೀವಿ? ಡೆಡ್ ಸ್ಕಿನ್ನ ತೆಗೆಯೋದಕ್ಕೆ ವಾರಕ್ಕೆ 3 ದಿನ ಮಾಡಿದ್ರೆ ಸಾಕು, ಡೈಲಿ ಮಾಡೋದು ಬೇಕಾಗಲ್ಲ. ಇದಕ್ಕೆ ನೀವು ರೆಡಿಮೇಡ್ ತೊಗೊಳ್ಳೋದಾದರೆ ಏಪ್ರಿಕಾಟ್ ಸ್ಕ್ರಬ್ಬರ್ ಅಂತ ಬರುತ್ತೆ, ವಾಲ್ನಟ್ ಸ್ಕ್ರಬ್ಬರ್ ಅಂತ ಬರುತ್ತೆ, ಇದನ್ನು ಉಪಯೋಗಿಸ್ಕೋಬೋದು. ಇನ್ನು ನಾವು ಕ್ಲೆನ್ಸರ್ ಉಪಯೋಗಿಸ್ಕೋಬೋದು. ಆಯಿಲ್ ಸ್ಕಿನ್ನಲ್ಲಿ ಕ್ಲೆನ್ಸರ್ ಉಪಯೋಗಿಸ್ತಾರೆ, ನಾವು ಉಪಯೋಗಿಸ್ಕೋಬೋದಾ? ಹೌದು, ನೀವು ಉಪಯೋಗಿಸ್ಕೋಬೋದು. ನೀವು ಉಪಯೋಗಿಸೋ ಕ್ಲೆನ್ಸರಲ್ಲಿ ಗ್ಲಿಸರಿನ್ ಇರಬೇಕು ಮತ್ತು ಡೈಮೆಥಿಕೋನ್ ಅಂತ ಇರಬೇಕು. ಇದು ಇಂಪಾರ್ಟೆಂಟ್. ನೀವು ಯಾವ್ದಾದ್ರು ತೊಗೊಳ್ಳಿ, ನಾನು ಅದೇ ತೊಗೊಳ್ಳಿ ಇದೇ ತೊಗೊಳ್ಳಿ ಅಂತ ಹೇಳಲ್ಲ. ಬೇರೆಯವ್ರ ಥರ ಇದನ್ನೇ ತೊಗೋಬೇಕು ಅನ್ನೋದೇನು ತೋರಿಸಲ್ಲ. ನೀವು ಯಾವ್ದಾದ್ರು ತೊಗೊಳ್ಳಿ, ಇವೆರಡು ಇದೆಯಾ ಒಳಗಡೆ ಇಂಗ್ರೀಡಿಯೆಂಟ್ಸ್ ಅಂತ ನೋಡಿ ಅಷ್ಟೇ. ನನಗೇನು ಬ್ರ್ಯಾಂಡ್ ಇಂಪಾರ್ಟೆಂಟ್ ಅಲ್ಲ. ಆಮೇಲೆ ಟೋನರ್ನ ಏನಕ್ಕೆ ಉಪಯೋಗಿಸ್ತೀವಿ ಅಂತ ಅಂದರೆ, ಚರ್ಮದ ಅಸಿಡಿಟಿ, ಈ pH value ಅಂತೀವಲ್ಲ, ಅದು ಕಡಿಮೆ ಆಗಲಿ ಅಂದ್ಬಿಟ್ಟು ಟೋನರ್ ಉಪಯೋಗಿಸ್ತೀವಿ. ಟೋನರು ನಿಮಗೆ ಆಲ್ಕೋಹಾಲ್ ಫ್ರೀ ಆಗಿರಬೇಕು. ಯಾಕೆಂತಂದ್ರೆ ಆಲ್ಕೋಹಾಲ್ ಇದ್ದರೆ ಅದು ತೇವಾಂಶನ ತೆಗೆಯುತ್ತೆ. ಮುಂಚೆನೇ ತೇವಾಂಶ ಕಡಿಮೆ ಇರುತ್ತೆ, ಇನ್ನೂ ಜಾಸ್ತಿ ತೇವಾಂಶ ತೆಗೆಯೋದ್ರಿಂದ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಆಲ್ಕೋಹಾಲ್ ಫ್ರೀ ಇರೋವನ್ನೇ ಆರಿಸ್ಕೊಳ್ಳಿ. ಆಮೇಲೆ ನೀವು ಡೆಫಿನೆಟ್ಟಾಗಿ ಯಾವುದೇ ಕಾರಣಕ್ಕೂ ಆಲ್ಕೋಹಾಲು, ಸ್ಮೋಕಿಂಗು ಮತ್ತು ಕಾಫಿನ ಕುಡಿದೇ ಇದ್ರೇ ಒಳ್ಳೆಯದು. ಯಾಕೆ ಅಂತಂದರೆ ಇದು ಡಯೂರೆಟಿಕ್ ಆಗಿರೋದ್ರಿಂದ ನಿಮ್ಗೆ ಆಲ್ರೆಡಿ ಮಾಯಿಶ್ಚರ್ ಕಡಿಮೆ ಇರುತ್ತೆ ಚರ್ಮದಲ್ಲಿ, ಮತ್ತು ಮಾಯಿಶ್ಚರ್ ಇದು ತೆಗೆಯೋದ್ರಿಂದ ನಿಮಗೆ ಡ್ರೈನೆಸ್ ಜಾಸ್ತಿ ಆಗುತ್ತೆ, ಮುಖ ಪೊರೆ ಪೊರೆ ಆಗುತ್ತೆ. ಆಮೇಲೆ ಚಳಿಗಾಲದಲ್ಲಿ ಇದ್ದಿದ್ದು ಮಾಯಿಶ್ಚರೈಸರ್ ಕೂಡ ಹೊರಗಡೆ ಹೋಗೋದ್ರಿಂದ ತೇವಾಂಶ ಎಣ್ಣೆ ಏನಿರುತ್ತೆ ನಿಮ್ಮ ಸ್ಕಿನ್ನಲ್ಲಿ ಹೊರಗಡೆ ಹೋಗೋದ್ರಿಂದ ಚಳಿಗಾಲದಲ್ಲಿ ನಿಮಗೆ ಮುಖ ಜಾಸ್ತಿ ಬರಿಯುತ್ತೆ. ಅಂಥ ಟೈಮಲ್ಲಿ ನೀವು ಈ ಮಾಯಿಶ್ಚರೈಸರ್ಗಳನ್ನ ಜಾಸ್ತಿ ಉಪಯೋಗಿಸ್ಕೋಬೇಕು. ನಿಮಗೆ ಮೆಡಿಕಲಲ್ಲೂ ಮಾಯಿಶ್ಚರೈಸರ್ ಸಿಗುತ್ತೆ, ಕಾಸ್ಮೆಟಿಕ್ ಆಗಿಯೂ ಸಿಗುತ್ತೆ. ಮೆಡಿಕಲ್ದು ಸ್ವಲ್ಪ ಸ್ಮೆಲ್ ಇರುತ್ತೆ, ಕಂಫರ್ಟಬಲ್ ಇರಲ್ಲ.
ಜಾಸ್ತಿ ಎಫೆಕ್ಟ್ ಇರುತ್ತೆ. ಇಲ್ಲ ಕಾಸ್ಮೆಟಿಕ್ಸು ನಿಮಗೆ ಸ್ಮೆಲ್ಲು ಅದೆಲ್ಲ ಚೆನ್ನಾಗಿರುತ್ತೆ, ಅದರಿಂದ ಕಾಸ್ಮೆಟಿಕ್ಸ್ ನೀವು ಮಾಯಿಶ್ಚರೈಸರ್ ಕೂಡ ತೊಗೋಬೋದು. ನಾನು ಹೋಮ್ ಮೇಡ್ ಸ್ಕ್ರಬ್ಬರ್ ಮಾಡ್ಕೊಳ್ತೀನಿ, ನನಗೆ ಕಾಸ್ಮೆಟಿಕ್ಸ್ ಬೇಡ ಅಂತಂದರೆ ನೀವು ಬ್ರೌನ್ ಶುಗರು ಮತ್ತು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ನೀವು ಸ್ಕ್ರಬ್ಬರಾಗಿ ಉಪಯೋಗಿಸಿ. ಸ್ಕ್ರಬ್ಬರ್ ಉಪಯೋಗ ಆಗಲೇ ಹೇಳಿದ್ದೀನಿ, ಅದು ಕಾಸ್ಮೆಟಿಕ್ಕು. ನೀವು ಮನೇಲಿ ಹೋಮ್ ಮೇಡ್ ಮಾಡ್ಕೊಳ್ಳೋದಾದರೆ ಈ ರೀತಿ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಮಾಯಿಶ್ಚರೈಸರ್ ಥರ ನಾನು ಮನೇಲಿ ಉಪಯೋಗಿಸ್ಕೊಳ್ತೀನಿ ಅಂತ ಅಂದರೆ, ನೀವು ಮೊಟ್ಟೆ ವಾಸನೆ ನಿಮ್ಗೆ ಇಷ್ಟ ಆಗೋದಾದರೆ ನೀವು ಎಗ್ ವೈಟ್ನ ಬೇಕಾದರೆ ಉಪಯೋಗಿಸ್ಕೋಬೋದು. ನಿಮಗೆ ಮೊಟ್ಟೆ ವಾಸನೆ ಇಷ್ಟ ಆಗೋದಾದರೆ ಮಾಯಿಶ್ಚರೈಸರ್ ಥರ ಇದು ಕೆಲಸ ಮಾಡುತ್ತೆ. ನೀವು ಮಾಯಿಶ್ಚರೈಸರ್ ಹೋಮ್ ಮೇಡ್ ಮಾಡ್ಕೊಳ್ತೀನಿ ಅಂತ ಅಂದರೆ ಕೊಬ್ಬರಿ ಎಣ್ಣೆ ಸ್ವಲ್ಪ, ಅದಕ್ಕೆ ಕಾಡ್ ಲಿವರ್ ಆಯಿಲ್ ಅಂತ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ, ಇದು ಒಮೆಗಾ 3 ಫಿಶ್ ಆಯಿಲ್ ಅಂತ, ಅದನ್ನು ಒಳಗಡೆ ಮಿಕ್ಸ್ ಮಾಡಿಕೊಂಡು ಮತ್ತು ಅಲೋವೆರಾ ಜೆಲ್, ಈ ಮೂರನ್ನು ಮಿಕ್ಸ್ ಮಾಡಿಕೊಂಡು ನೀವು ಮಾಯಿಶ್ಚರೈಸರ್ ಥರ ಉಪಯೋಗಿಸ್ಕೋಬೋದು. ಬಾದಾಮಿ ಆಯಿಲು, ಪ್ಯೂರ್ ಆಲಿವ್ ಆಯಿಲ್, ಅಡುಗೆಗೂ ಕೂಡ ಈಗ ಆಲಿವ್ ಆಯಿಲ್ ಬರ್ತಾ ಇದ್ದಾವೆ, ಅದನ್ನು ಉಪಯೋಗಿಸ್ಕೋಬಾರ್ದು. ಪ್ಯೂರ್ ಆಯಿಲ್ನ ನೀವು ಉಪಯೋಗಿಸ್ಕೋಬೇಕಾಗುತ್ತೆ. ಇನ್ನು ಮಾಯಿಶ್ಚರೈಸರ್ಸ್ಗಳಲ್ಲಿ ನಿಮ್ಗೆ ಏನೇನು ಇರಬೇಕು ಅಂತ ಅಂದರೆ ಗ್ಲಿಸರಿನ್ ಇರಬೇಕು, ಗ್ಲೈಕಾಲ್ ಇರಬೇಕು, ಹೈಲುರಾನಿಕ್ ಆ್ಯಸಿಡ್ ಇರಬೇಕು. ಇವುಗಳನ್ನು ನೋಡಿ ಯಾವುದೇ ಮಾಯಿಶ್ಚರೈಸರ್ ಬೇಕಾದ್ರೂ ನೀವು ತಗೊಳ್ಳಿ. ಈಗ ಆಯಿಲಿ ಸ್ಕಿನ್ನರಿಗೆ ಯಾವ್ದ್ಯಾವುದೋ ಸೀರಮ್ ಇದೆ, ಅವ್ರಿಗೆ ಹೇಳಿದ್ದೀನಿ ನಾನು. ನೀವು ಡ್ರೈ ಸ್ಕಿನ್ನರಿಗೆ ನಿಮಗೊಂದು ಸೀರಮ್ ಬೇಡವಾ? ಅದಕ್ಕೆ ನಿಮಗೆ ಬೆಸ್ಟ್ ಸೀರಮ್ ಯಾವುದಪ್ಪ ಅಂತಂದರೆ ಅದು ಆರ್ಗನ್ ಆಯಿಲ್. ಆರ್ಗನ್ ಆಯಿಲ್ ಇರೋವಂಥ ಯಾವುದೇ ಸೀರಮ್ನ ನೀವು ಉಪಯೋಗಿಸ್ಕೋಬೋದು. ಈ ಸೋಪ್ಗಳಲ್ಲಿ ನೋಡಿ ನಿಮ್ಗೆ ಒಂದು ಸಿಂಪಲ್ ಟ್ರಿಕ್ ಹೇಳ್ಕೊಡ್ತೀನಿ. ಅದೇನಪ್ಪ ಅಂತ ಅಂದರೆ ಕಲರ್ಸಲ್ಲಿ ನೀವು ಕಂಡುಹಿಡ್ಕೊಬಿಡ್ಬೋದು. ಕಲರ್ ಹೇಗಪ್ಪ ಅಂತ ಅಂದರೆ ಬ್ರೌನ್ ಕಲರ್ ಇದ್ದರೆ ಅದು ಡ್ರೈ ಸ್ಕಿನ್ನರಿಗೆ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ಇದರಲ್ಲಿ ಗ್ಲಿಸರಿನ್ ಜಾಸ್ತಿ ಇರುತ್ತೆ. ಇನ್ನು ಆಯಿಲಿ ಸ್ಕಿನ್ನರಿಗೆ ಗ್ರೀನ್ ಕಲರ್ ಸೋಪ್ ಸೆಟ್ ಆಗುತ್ತೆ. ಆಮೇಲೆ ಸೆನ್ಸಿಟಿವ್ ಸ್ಕಿನ್ನರಿಗೆ ಈ ಮಕ್ಕಳಿಗೆ ಉಪಯೋಗಿಸುವಂಥ ವೈಟ್ ಸೋಪ್ ಒಳ್ಳೆಯದು. ಈ ರೀತಿ ನೀವು ಕಲರಲ್ಲೇ ನೀವು ಕಂಡುಹಿಡ್ಕೋಬೋದು. ಇನ್ನು ನಾರ್ಮಲ್ ಸ್ಕಿನ್ನರ್ ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು, ಅವ್ರಿಗೇನು ತೊಂದರೆ ಇಲ್ಲ. ಕಾಂಬಿನೇಷನ್ ಸ್ಕಿನ್ ಇರೋರು ಯಾವ್ದನ್ನಾರು ಉಪಯೋಗಿಸಿ. ಅರ್ಧ ಬೇಕಾದ್ರೆ ನೀವು ಗ್ರೀನ್ ಕಲರ್ ಉಪಯೋಗಿಸಿ, ಬ್ರೌನ್ ಆರು ಉಪಯೋಗಿಸಿ. ಈಗ ನಾನು ಹೇಳಿದ್ನಲ್ಲ ಆಯಿಲ್ ಸ್ಕಿನ್ ಅವ್ರಿಗೆ ಯಾವ ಪಾರ್ಟಲ್ಲಿ ಇರುತ್ತೆ ಅಂತ, ಮೂಗಿನ ಅಕ್ಕಪಕ್ಕ ಹಣೆ ಮಧ್ಯಭಾಗದಲ್ಲಿ, ಆ ಭಾಗಕ್ಕೆ ಒಂದು ಬೇಕಾದ್ರೆ ಒಂದು ಥರ ಸೋಪು, ಇನ್ನು ಬೇರೆ ಕಡೆಗೆ ಇನ್ನೊಂದು ಕಲರ್ ಸೋಪ್ ಉಪಯೋಗಿಸ್ಕೋಬೋದು. ಈ ಕ್ಲೆನ್ಸರು ಆಮೇಲೆ ಫೇಸ್ ವಾಶ್ಗಳು ಕೂಡ ಅದೇ ಕಲರ್ ಇರ್ತವೆ. ಸಾಮಾನ್ಯ ನೀವು ಅಬ್ಸರ್ವ್ ಮಾಡಿ, ಗ್ರೀನ್ ಕಲರು, ಬ್ರೌನು ಇಲ್ಲ ವೈಟ್ ಮಾಡಿರ್ತಾರೆ. ನಿಮ್ಗೆ ಈಸಿಯಾಗಿ ಗೊತ್ತಾಗಲಿ ಅಂತ ಸಾಮಾನ್ಯ ಎಲ್ಲ ಕಂಪ್ನಿಗಳು ಇದೊಂದನ್ನ ಕಲರ್ನ ಫಾಲೋ ಮಾಡ್ತಾರೆ, ಬ್ರೌನ್, ಗ್ರೀನ್, ವೈಟ್. ಈಗ ನಾನು ಹೇಳಿರೋ ಪ್ರಕಾರ ಸೆಲೆಕ್ಟ್ ಮಾಡಿಕೊಂಡು ಸೋಪು, ಕ್ಲೆನ್ಸರ್ ಅಥವಾ ಫೇಸ್ ವಾಶ್ನ ನೀವು ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ಫೇಸ್ ಮಾಸ್ಕ್ ನಾವು ಉಪಯೋಗಿಸ್ಕೋಬೋದು ಡ್ರೈ ಸ್ಕಿನ್ನರು. ಆಯಿಲ್ ಸ್ಕಿನ್ನರ್ ಏನೋ ಮುಲ್ತಾನಿ ಮಿಟ್ಟಿ ಉಪಯೋಗಿಸ್ತಾರೆ, ನಾವು ಯಾವುದನ್ನು ಉಪಯೋಗಿಸ್ಕೋಬೇಕು? ಡ್ರೈ ಸ್ಕಿನ್ನರಿಗೆ ಪಪ್ಪಾಯ, ಆರೆಂಜು ಈ ಥರ ರೆಡಿಮೇಡ್ ಫೇಸ್ ಮಾಸ್ಕ್ ಬರುತ್ತೆ, ಅದು ಚರ್ಮಕ್ಕೆ ತೇವಾಂಶನ ತುಂಬುತ್ತೆ. ಮುಲ್ತಾನಿ ಮಿಟ್ಟಿ ತೇವಾಂಶನ ತೆಗೆಯುತ್ತೆ, ಅದು ಆಯಿಲ್ ಸ್ಕಿನ್ನರ್ ಓಕೆ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇವು ಪಪ್ಪಾಯ ಮತ್ತು ಆರೆಂಜ್ ಪೀಲ್ ಆಫ್ ಅಂತ ಏನಿದಾವೆ, ಇವು ಮಾಯಿಶ್ಚರೈಸರ್ನ ಕೊಡ್ತವೆ, ಎಕ್ಸಸ್ ಆಯಿಲ್ನ ತೆಗಿಯಲ್ಲ. ಆದ್ರಿಂದ ಇದು ಡ್ರೈ ಸ್ಕಿನ್ನರ್ ಒಳ್ಳೆಯದು. ಈ ರೀತಿ ಫೇಸ್ ಮಾಸ್ಕ್ಗಳನ್ನ ನೀವು ಉಪಯೋಗಿಸಿ. ಇಲ್ಲ ಅಂತಂದರೆ ನೀವು ಬೇಕಾದರೆ ಡೈರೆಕ್ಟ್ ಪಪ್ಪಾಯ ಅಥವಾ ಆರೆಂಜ್ ಬೇಕಾದ್ರೂ ಅದನ್ನು ಕೂಡ ಡೈರೆಕ್ಟಾಗಿ ಹಣ್ಣುಗಳನ್ನೇ ಬೇಕಾದರೂ ಉಪಯೋಗಿಸ್ಕೋಬೋದು ನೀವು, ತೀರಾ ತಪ್ಪೇನಿಲ್ಲ. ಇನ್ನು ಡ್ರೈ ಸ್ಕಿನ್ ಅವ್ರು ಮೇಕಪ್ ಮಾಡ್ಕೋಬೇಕು ಅಂತ ಅಂದರೆ ಆಯಿಲಿ ಸ್ಕಿನ್ ಅವರು ಆಯಿಲ್ ಫ್ರೀ ಅಂತಿರೋದು ನೋಡಿ ತೊಗೋಬೇಕು. ನೀವು ಸ್ವಲ್ಪ ಮಾಯಿಶ್ಚರೈಸರ್ ಟೈಪ್ ಇದೆಯಾ ಅಂತ ನೋಡಿ ತೊಗೋಬೇಕು. ಆಮೇಲೆ ಮೇಕಪ್ ಪ್ರಾಡಕ್ಟ್ಸಲ್ಲಿ ಸ್ವಲ್ಪ SPF 30 ಅಂತ ಇರಬೇಕು, ಯಾಕೆಂದರೆ ಇದು ಸನ್ಸ್ಕ್ರೀನ್ ಥರ ವರ್ಕ್ ಆಗುತ್ತೆ, ಅದು ಮುಂಚೆನೇ ಇದ್ರೆ ಒಳ್ಳೆಯದು. ಅದೇ ಥರ ಲಿಪ್ಸ್ಗೂ ಕೂಡ ಅದು ಸೆಬೇಸಿಯಸ್ ಗ್ಲ್ಯಾಂಡ್ಸ್ ಲಿಪ್ಸಲ್ಲಿ ಕಡಿಮೆ ಇರೋದ್ರಿಂದ ಅದು ಡ್ರೈ ಸ್ಕಿನ್ ಥರನೇ ಆಗುತ್ತೆ. ಆದ್ದರಿಂದ ನೀವು ಲಿಪ್ಗೆ ಲಿಪ್ ಬಾಮ್ ಉಪಯೋಗಿಸೋದು ಒಳ್ಳೆಯದು. ಆ ಲಿಪ್ ಬಾಮಲ್ಲೂ ಕೂಡ SPF 30 ಇದೆಯಾ ಅಂತ ನೋಡಿ ತಗೊಳ್ಳಿ. ಯಾಕೆ ಅಂತಂದರೆ ಲಿಪ್ನೂ ಕೂಡ ನಾವು ಸೂರ್ಯನಿಂದ ಕಾಪಾಡಬೇಕಾಗತ್ತೆ. ಆಮೇಲೆ ನೋಡಿ, ಇದೇ ಚಳಿಗಾಲದಲ್ಲಿ ತುಟಿ ಒಡೆಯೋದು, ಚರ್ಮ ಪೊರೆ ಪೊರೆ ಏಳೋದು ಡ್ರೈ ಸ್ಕಿನ್ಗೆ ಜಾಸ್ತಿ. ನೀವು ಚಳಿಗಾಲದಲ್ಲಿ ಜಾಸ್ತಿ ಆರೈಕೆ ಮಾಡಬೇಕಾಗತ್ತೆ. ಇದಕ್ಕಿಂತ ಡ್ರೈ ಸ್ಕಿನ್ ಏನು ಇಲ್ಲ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ಆಮೇಲೆ ನೀವು ಕಾಮೆಂಟ್ಸ್ ಬಾಕ್ಸಲ್ಲಿ ಕೇಳಿ. ನಮಸ್ಕಾರ.